ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಅಪೆ ಆಟೋ ಸೇಲಿಗೆ ಬಂದ ವೀಕ್ಷಕರೇ, Piaggio Ape auto 1,20,000 ಬಜೆಟಲ್ಲಿ ಡಾಕ್ಯುಮೆಂಟ್ಸ್ ಕೂಡ ರನ್ನಿಂಗ್ ಇರೋಂಥ ಒಂದು ಗಾಡಿ ಸೇಲಿಗೆ ಬಂದಿದೆ. ಈ ಗಾಡಿದು ಹೆಚ್ಚಿನ ಮಾಹಿತಿ ಬೇಕಂದರೆ ಆದಷ್ಟು ವೀಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಈ ಗಾಡಿ ನಿಮಗೆ ಬೇಕು ಅನಿಸಿದರೆ ಈ ವಿಡಿಯೋ ಕೆಳಗಡೆನೆ ಟೈಟಲಲ್ಲಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ ವೀಕ್ಷಕರೇ, ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಫಸ್ಟಾಗಿ ಗಾಡಿಯವರು ಗಾಡಿ ಬಗ್ಗೆ ಏನೇನು ಮಾಹಿತಿ ಕೊಡೋದ್ರೆ ತಿಳ್ಕೊಳ್ಳಿ, ಆಮೇಲೆ ನಿಮಗೆ ಬೇಕು ಅನಿಸಿದ್ರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ವೀಡಿಯೋ ಇಷ್ಟ ಲೈಕ್ ಕೊಡೋದನ್ನು ಮರಿಬೇಡಿ. ಮತ್ತು ಯಾರಾದರೂ ಒಂದು ಅಪ್ಪೆ ಗಾಡಿ ಹುಡುಕ್ತಾ ಇದ್ದರೆ ಕಡಿಮೆ ಬಜೆಟಲ್ಲಿ ಅಂಥವ್ರು ಕೂಡ ವೀಡಿಯೋನ ಶೇರ್ ಮಾಡಿ, ನಿಮ್ಮಿಂದ ಯಾರಿಗಾದ್ರೂ ಹೆಲ್ಪ್ ಆಗ್ಬೋದು ಅಂತ ಹೇಳ್ತಾ, ಇನ್ನೇ ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದ್ದಾರೆ, ಅವ್ರು ಏನೇನು ಹೇಳಿದ್ರು ಅಂತೇಳಿ ಗಾಡಿ ಬಗ್ಗೆ ಒಂದು ಮಾಹಿತಿನ ಅದೊಂದು ಆಡಿಯೋ ಪ್ಲೇ ಮಾಡ್ತೀನಿ, ಕೇಳಿಸ್ಕೊಳ್ಳಿ. ಪ್ಲೇ ಮಾಡಿದ್ಮೇಲೆ ಪೂರ್ತಿಯಾಗಿ ಕೇಳಿಸ್ಕೊಳ್ಳಿ, ನಿಮಗೆ ಅರ್ಥ ಆಗುತ್ತೆ ಅಂತಲೇ ಹೇಳ್ಬೋದು. ಆಮೇಲೆ ಬೇಕು ಅನಿಸಿದರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಇರುತ್ತೆ ಗಾಡಿ ಕಾಂಟ್ಯಾಕ್ಟ್ ನಂಬರು, ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು.
ಆಟೋನಾ?
ಹ್ಞೂ ಸರ್, ಅಪ್ಪೆ.
ಯಾವ್ದು ಮಾಡಲು?
ಸರ್, 2013.
ಓಕೆ, ಓನರ್ ಎಷ್ಟಾಗಿದೆ ಸರ್?
ಓನರು ನಾನು ಮೂರನೇ ಓನರು.
ಈಗ ತೊಗೊಳೋರು ನಾಲ್ಕಾ?
ಹ್ಞೂ, ತಗೊಳ್ಳೋರು ನಾನು.
ಓಕೆ, ಹೆಸ್ರಿಗೆ ನಿಮ್ಮ ಹೆಸ್ರಿಗೆ ಆಗಿದೆ ಈಗ ಆಲ್ರೆಡಿ ಯಾರೇ ಗಾಡಿ?
ಇಲ್ಲ ಸರ್, ನಾನು ತಗೊಂಡು ಒಂದು ವಾರ ಆಯಿತು.
ಹಾಂ.
ಇವಾಗ ಅವ್ರ ಹೆಸ್ರಿಗೆ ಟ್ರಾನ್ಸ್ಫರ್ ಮಾಡಿಸ್ತೀನಿ.
ಅದೇ ನಿಮ್ಮ ಹೆಸ್ರಿಗೆ ಆಗಿಲ್ಲ ಇನ್ನೂ?
ಹ್ಞೂ, ಇನ್ನೂ ಆಗಿಲ್ಲ ಸರ್.
ಈಗ RC ಕಾರ್ಡಲ್ಲಿ ಓನರ್ ಎಷ್ಟಾಗಿದ್ದಾರೆ, ಎರಡಾ ಮೂರಾ?
ಮೂರಾಗಿದೆ ಸರ್.
RC ಕಾರ್ಡಲ್ಲಿ ಮೂರಾಗಿದ್ದಾರೆ, ತೊಗೊಳ್ಳೋರು ನಾಲ್ಕು.
ಹ್ಞೂ, ತಗೊಳ್ಳೋರು ನಾಲ್ಕು ಆಗ್ತಾರೆ.
ಅಂದ್ರೆ ನೀವೇ 400 ಆಗ್ಬೇಕಾಯ್ತು, ನಿಮ್ಮ ಹೆಸ್ರಿಗೆ ಮಾಡಿಸಿಲ್ಲ.
ಇನ್ನೂ ಮಾಡಿಸಿಲ್ಲ.
ಓಕೆ, ಈಗ ಎಷ್ಟು ಹೊಡಿದೆ ಗಾಡಿದು?
ಸರ್, ಇದು 59,000 ಹೊಡೈತೆ ಸರ್.
ಹಾಂ, ಮೀಟ್ರ್ ಏನೋ ಮೋಸ್ಟ್ಲಿ ಪ್ರಾಬ್ಲಮ್ ಇರ್ಬೇಕಲ್ಲ?
ಹಾಂ, ಮೀಟ್ರ್ ಒಂದು ಸ್ವಲ್ಪ ಪ್ರಾಬ್ಲಮ್ ಐತೆ.
ಓಕೆ, FC insurance ಎಲ್ಲ ಮಟ್ಟಿದ್ದಾವೆ?
ಸರ್, FC insurance ಎಲ್ಲ ಐತೆ, ನಿನ್ನೆ ಕಟ್ಟಿದೆ ಇನ್ಸೂರೆನ್ಸು.
ಹಾಂ.
FC ಮಾಡಿಸ್ಬೇಕು, ನಾಳೆ ಹೋಗ್ತಿದ್ದೀನಿ.
ನೀವೇ ಮಾಡಿಸ್ಕೊಡ್ತೀರಾ?
ಹ್ಞೂ ಸರ್, ನಾಳೆ ಮಾಡಿಸ್ಕೊಡ್ತೀವಿ.
ಓಕೆ, ಟೈರೆಲ್ಲ ಹೆಂಗಿದೆ ಪರ್ಸೆಂಟೇಜು?
ಟೈರ್ ಕೂಡ ಮೊನ್ನೆ ಹಾಕ್ಸಿದ್ದು ಸರ್, 2 ದಿನ ಆಯಿತು, ಮೂರು ಹೊಸವೇ.
ಮೂರು ಹೊಸವೇ?
ಹ್ಞೂ ಸರ್.
ಓಕೆ, ಕಂಡೀಷನ್ ಹೆಂಗಿದೆ ಗಾಡಿ?
ಗಾಡಿ ಚೆನ್ನಾಗಿದೆ ಸರ್.
ರನ್ನಿಂಗ್ ಇದೆಯಾ?
ಹ್ಞೂ, ರನ್ನಿಂಗ್ ಐತೆ.
ಓಕೆ, ಇದು ಪ್ಲ್ಯಾಟ್ಫಾರ್ಮ್ ಒಳಗಡೆ ಎಲ್ಲ ಚೆನ್ನಾಗಿದೆಯಾ?
ಹಾಂ ಸರ್, ಎಲ್ಲ ಚೆನ್ನಾಗೈತೆ.
ಚೆನ್ನಾಯ್ತಾ?
ಹ್ಞೂ ಸರ್, ಚೆನ್ನಾಗೈತೆ.
ಓಕೆ, ಏನು ಟಿಂಕರಿಂಗ್ ಕೆಲಸ ಏನಿಲ್ಲ ಗಾಡಿದು?
ಹ್ಞೂ, ಇಲ್ಲ ಸರ್, ಏನೂ ಇಲ್ಲ.
ಓಕೆ, ಗಾಡಿ ಮೇಲೆ ಫೈನಾನ್ಸ್ ಏನಿಲ್ಲ?
ಹ್ಞೂ, ಏನೂ ಇಲ್ಲ ಸರ್.
ಓಕೆ, ಎಲ್ಲಿ ಸರ್ ಅದು ಗಾಡಿದು?
ಸರ್, ಇದು kadur.
kadur?
ಹ್ಞೂ ಸರ್.
ಹಾಂ, ಜಿಲ್ಲೆ ತಾಲೂಕು ಯಾವ್ದು ಬರುತ್ತೆ ಇದು?
ಚಿಕ್ಕಮಗಳೂರು ಜಿಲ್ಲೆ, kadur ತಾಲೂಕು.
ಹಾಂ, ಏನು ಹೇಳ್ತೀರಿ ಗಾಡಿಗೆ ರೇಟ್ ಇದಕ್ಕೆ?
ಸರ್, ಇದು 1.20 ಹೇಳ್ತೀವಿ.
ಹಾಂ.
ಬಂದರೆ ಹೆಚ್ಚು ಕಮ್ಮಿ ಮಾಡಿಕೊಡ್ತೀನಿ.
1,20,000 ಹೇಳ್ತಿದ್ದೀರಾ?
ಹಾಂ ಸರ್.
ಹ್ಞೂ, ಬಂದ ಕಡಿಮೆ ಆಗುತ್ತೆ.
ಹಾಂ ಸರ್, ಕಡಿಮೆ ಮಾಡಿಕೊಡ್ತೀನಿ.
ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದು ಹಾಕಿಲ್ಲ?
ಹ್ಞೂ ಸರ್, ಇದೆ.
ಸರಿ ಸರ್, ಆಯಿತು.
ಕೇಳಿಸ್ಕೊಳ್ಳೋಣ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ದಾರೆ. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೆ ಈ ವಿಡಿಯೋ ಕೆಳಗಡೆ ನೋಡಿ, ಗಾಡಿಯವ್ರ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ. ನೀವು ಡೈರೆಕ್ಟಾಗಿ ಅವ್ರಿಗೆ ಫೋನ್ ಮಾಡ್ಕೊಂಬಿಟ್ಟು ಏನಾದರೂ ಡೌಟ್ಸ್ ಇದ್ದರೆ ಕೇಳ್ಕೊಂಬಿಟ್ಟು ಆದಷ್ಟು ಗಾಡಿಯ ಲೊಕೇಶನ್ಗೆ ಹೋಗ್ಬಿಟ್ಟು ಗಾಡಿ ಕಂಡೀಷನ್ನು, ಡಾಕ್ಯುಮೆಂಟ್ಸು ಪ್ರತಿಯೊಂದು ಚೆಕ್ ಮಾಡಿ ಗಾಡಿ ತೊಗೊಳ್ಳಿ ಅಂತ ಹೇಳ್ಬೋದು ವೀಕ್ಷಕರೇ. ಅವ್ರು ಹೇಳೋ ರೇಟ್ ಏನು ಫಿಕ್ಸ್ ಇರಲ್ದಲ್ಲ, ಇನ್ನೂ ಕಡಿಮೆ ಆಗುತ್ತೆ. ಹಂಗಾಗಿ ಡೈರೆಕ್ಟಾಗಿ ವಿಸಿಟ್ ಮಾಡಿ ಪ್ರತಿಯೊಂದು ಚೆಕ್ ಮಾಡಿ ಗಾಡಿ ತೊಗೊಳ್ಳಿ. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲಿಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆ ಸೇಲ್ ಮಾಡ್ಕೊಬೇಕಂದ್ರೆ ಆ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದ್ಬಿಟ್ಟು ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು ಗಾಡಿ ಫೋಟೋಸ್ ಎಲ್ಲ ಕಳ್ಸೋಕಂದ್ರೆ, ನೋಡಿ ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಈ ನಂಬರ್ಗೆ ಯಾರು ಕಾಲ್ ಮಾಡ್ಕೋಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಇದು ಬರೀ ವಾಟ್ಸಪ್ ಸಂಖ್ಯೆ ಇರುತ್ತೆ ಅಷ್ಟೇ. ನಿಮ್ಮ ಗಾಡಿ ಸೇಲಿಗಿದ್ರೆ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋಸ್ ಕಳಿಸಿ ಸಾಕು. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಇನ್ನು ಕೊನೆಯದಾಗಿ ನೀವು ಇನ್ನೂ ಸಹ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ಇಷ್ಟ ಲೈಕ್ ಕೊಟ್ಟು ಯಾರಿಗಾದ್ರೂ ಈ ಗಾಡಿ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ನೀವು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತದೇನೆ. Thank you.